ನಮಸ್ಕಾರ, welcome back to my breakfast cooking vlog. ಇವತ್ತು ಆ್ಯಕ್ಚುಲಿ ಎದ್ದಿದ್ದು ತುಂಬಾ ಲೇಟ್ ಆಯಿತು. ಏನಪ್ಪ ಮಾಡೋದು ತಿಂಡಿಗೆ, ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ವೀಡಿಯೋ ಶೂಟ್ ಸಹ ಮಾಡಿಕೊಂಡು ಅವನಿಗೆ ತಿಂಡಿಗೆ ಲೇಟ್ ಆಗಿಬಿಟ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಫ್ರಿಜ್ನಲ್ಲಿ ಸ್ವೀಟ್ ಕಾರ್ನ್ ಇತ್ತು. ಸೊ ಸಿಂಪಲಾಗಿ ಸ್ವೀಟ್ ಕಾರ್ನ್ ಪಲಾವ್ ಮಾಡಿಬಿಟ್ರೆ ಹೇಗೆ ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ಸ್ವೀಟ್ ಕಾರ್ನ್ ಪಲಾವ್ ಬ್ರೇಕ್ಫಾಸ್ಟಿಗೆ ಹೇಗೆ ಪ್ರಿಪೇರ್ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ ಮಿಕ್ಸರ್ ಜಾರಿಗೆ. ಖಾರಕ್ಕೆ ಬೇಕಾದಷ್ಟು ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದಕ್ಕೆ ಮೇಯ್ನ್ ರುಚಿ ಕೊಡುವಂಥದ್ದು ಸೋಂಪು. ಇದ್ರ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ ಈ ಪಲಾವ್ನಲ್ಲಿ. ಒಂದು ಟೀ ಚಮಚ ಆಗುವಷ್ಟು ಸೋಂಪು, ಒಂದು ಅರ್ಧ ಹಿಡಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ನೋಡಿ ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳೋದು ಅಷ್ಟೇ. ಒಂದು ಈರುಳ್ಳಿ ಕಟ್ ಮಾಡಿಕೊಂಡ್ರೆ ತುಂಬಾ ಸಿಂಪಲಾಗಿ ಬೇಗ ಆಗಿಬಿಡುತ್ತೆ ಈ ಪಲಾವು. ಇವಾಗ ಕುಕ್ಕರ್ಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಜೊತೆಗೆ ಒಂದು ಚಮಚ ಆಗುವಷ್ಟು ತುಪ್ಪನೂ ಸಹ ಸೇರಿಸಿದ್ದೀನಿ. ಇವೆರಡು ಬಿಸಿ ಆಗ್ತಾಯಿದ್ದ ಹಾಗೆ ಪಲಾವ್ ಎಲೆ, ಅನಾನಸ್ ಹೂವು, ಮರಾಠ ಮೊಗ್ಗು, ಒಂದು ಚಮಚ ಜೀರಿಗೆ. ನೀವು ರುಬ್ಬೋದಕ್ಕೆ ಏನಾದರೂ ಸೋಂಪು ಮರ್ತೋಯ್ತು ಅಂತ ಅಂದರೆ ಒಗ್ಗರಣೆಗೂ ಸಹ ಹಾಕ್ಬೋದು. ಹಾಗೆಯೇ ಒಂದು ಹತ್ತರಿಂದ ಹದಿನೈದು ಗೋಡಂಬಿ, ಒಂದು ಹತ್ತರಿಂದ ಹದಿನೈದು ಒಣ ದ್ರಾಕ್ಷಿ. ಇದಕ್ಕೆ ಮೇಯ್ನು ಒಣ ದ್ರಾಕ್ಷಿ. ಏನಪ್ಪ ಇದು ಪಲಾವ್ಗೆ ಒಣ ದ್ರಾಕ್ಷಿ ಹಾಕ್ತಾಯಿದ್ದಾರೆ ಅಂತ ಅನ್ಕೋಬೇಡಿ, ಟೇಸ್ಟ್ ಸಕ್ಕದಾಗಿ ಬರುತ್ತೆ ಹಾಕಿದ್ರೆ. ಅವೆಲ್ಲ ಫ್ರೈ ಆಗ್ತಾಯಿದ್ದ ಹಾಗೆ ಒಂದು ಈರುಳ್ಳಿ, ಹಾಗೆಯೇ ಪುದೀನ ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ ಇದು ದ್ರಾಕ್ಷಿ ಎಲ್ಲ ಸ್ವಲ್ಪ ಕಪ್ ಕಪ್ಪಾದಂಗೆ ಆಗೋಯ್ತು. ನೀವು ಬೇಕಾದ್ರೆ ಈರುಳ್ಳಿ ಜೊತೆಗೆ ದ್ರಾಕ್ಷಿನ ಹಾಕ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದ ಹಾಗೆ ಮೇಯ್ನ್ ಸ್ವೀಟ್ ಕಾರ್ನ್ ಪಲಾವ್ ಆಗಿರೋದ್ರಿಂದ ಸ್ವೀಟ್ ಕಾರ್ನು ಒಂದು ಕಪ್ ಆಗುವಷ್ಟೇ ನಾನು ತೊಗೊಂಡಿದ್ದೀನಿ. ಇದನ್ನು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೊಂದು ಎರಡು ನಿಮಿಷ ಫ್ರೈ ಆಗ್ತಾ ಇದ್ದ ಹಾಗೆ ರುಬ್ಕೊಂಡಿರೋವಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಅರಿಶಿನ ಏನು ಹಾಕೋದು ಬೇಡ, ಇದೇ ಕಲರಲ್ಲಿ ಗ್ರೀನ್ ಗ್ರೀನ್ ಆಗೇ ಇರುತ್ತೆ. ಬೇಕಂದರೆ ನೀವು ಅರಿಶಿನ ಸೇರಿಸ್ಕೋಬೋದು, ಬಟ್ ಯೂಶ್ವಲಿ ಈ ಪಲಾವ್ಗೆ ಅರಿಶಿನ ಹಾಕಲ್ಲ. ಇಲ್ಲಿ ಮಸಾಲೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬೇಯಬೇಕು. ಅಷ್ಟರಲ್ಲಿ ನಾನು ಆ ಕಡೆ ನೀರನ್ನು ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆಗಲಿ ನೀರು, ಬಿಸಿ ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ. ಎರಡು ಲೋಟ ಅಕ್ಕಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಿ ಅಕ್ಕಿನೂ ಸಹ ಮಸಾಲೆ ಒಟ್ಟಿಗೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ ನಾನು. ತುಂಬಾ ಸಿಂಪಲಾಗಿ ಬಹಳ ಬೇಗ ಮಾಡಿಬಿಡ್ಬೋದು. ಒಗ್ಗರಣೆಗೆ ನೀವು ಈರುಳ್ಳಿ ಹಾಕದೆ ಹೋದ್ರೂ ಪರವಾಗಿಲ್ಲ, ನಾನು ತುಂಬ ಪ್ಲೇನ್ ಪ್ಲೇನ್ ಆಗುತ್ತೆ ಅಂತ ಹೇಳಿ ಈರುಳ್ಳಿ ಒಂದೇ ಒಂದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅಷ್ಟು ಟೈಮ್ ಇಲ್ಲ ಈರುಳ್ಳಿ ಕಟ್ ಮಾಡೋಷ್ಟು ಅಂದರೆ ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು.
ಅಕ್ಕಿ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ ಕೊನೆಯಲ್ಲಿ ಹಾಕ್ತಾಯಿದ್ದೀನಿ. ಕಸೂರಿ ಮೇಥಿ ಹಾಕಿ ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ನಾವೇನು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಅಳತೆ ಮಾಡಿ ನಾಲ್ಕು ಲೋಟ ನೀರನ್ನು ನಾನು ಇಟ್ಕೊಂಡಿದ್ದೆ. ಎರಡು ಲೋಟ ಅಕ್ಕಿ ತೊಗೊಂಡಿರೋದ್ರಿಂದ ನಾಲ್ಕು ಲೋಟ ನೀರನ್ನು ಹಾಕಿದ್ದೀನಿ. ಅದರಲ್ಲೇ ಸ್ವಲ್ಪ ನೀರನ್ನು ಮಿಕ್ಸಿ ಜಾರಿಗೂ ಸಹ ಹಾಕಿಬಿಟ್ಟು ಮಸಾಲೆ ಎಲ್ಲ ನೀಟಾಗಿ ವಾಶ್ ಮಾಡಿ ಅದನ್ನು ಸಹ ಸೇರಿಸಿ ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು. ಒಂದು ಕುದಿ ಬಂದಾದ ನಂತರ ಇದಕ್ಕೆ ಒಂದು ನಿಂಬೆ ರಸನ ಪೂರ್ತಿಯಾಗಿ ಹಾಕ್ತಾಯಿದ್ದೀನಿ. ಈ ಪಲಾವ್ಗೆ ಟೊಮ್ಯಾಟೊ ಹಾಕಲ್ಲ, ಹಾಗಾಗಿ ಹುಳಿ ಬೇಕೇ ಬೇಕಲ್ವ, ಯಾವುದೇ ಅಡುಗೆ ಆದರೂ ಹುಳಿ ಬಿದ್ರೇ ಚೆನ್ನಾಗಿರುತ್ತೆ. ಒಂದು ನಿಂಬೆ ರಸ, ಒಂದು ಹೋಳು ಪೂರ್ತಿ ನಿಂಬೆ ಹಣ್ಣಿಂದು ರಸ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ತೊಗೊಂಡ್ರೆ ಸಾಕು. ಯಾವುದೇ ತರಕಾರಿ ಇರೋದಿಲ್ಲ, ಸ್ವೀಟ್ ಕಾರ್ನ್ ಅಂತೂ ಎರಡೇ ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ. ಸೊ ಅಕ್ಕಿ ಮಾತ್ರ ಬೇಯಿಸ್ಕೊಂಡ್ರೆ ಸಾಕು. ಒಂದೇ ಒಂದು ವಿಸಲ್ ಕೊಟ್ಟು ನೋಡಿ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಸ್ವೀಟ್ ಕಾರ್ನ್ ಪಲಾವ್ ರೆಡಿಯಾಗಿದೆ. ಸ್ವೀಟ್ ಕಾರ್ನ್ ಅಂತೂ ಇವಾಗ ಎಲ್ಲ ಸೂಪರ್ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ಫ್ರೋಝನ್ ಸ್ವೀಟ್ ಕಾರ್ನ್ ತಂದು ಒಂದು ಸಲ ಮನೇಲಿ ಇಟ್ಕೊಬಿಟ್ರೆ ಒಂದು ಎರಡು ಮೂರು ತಿಂಗಳು ಮಾತಾಡೋ ಹಾಗಿಲ್ಲ. ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದ್ರೂ ಮಾಡ್ಬೋದು. ಸಿಂಪಲ್ ಆಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ ಇದು. ಇದು ಒಂಥರ ಘೀ ರೈಸ್ ಥರ ಟೇಸ್ಟ್ ಕೊಡುತ್ತೆ. ನೀವು ಬೇಕಾದರೆ ಇದರೊಟ್ಟಿಗೆ ಯಾವುದಾದ್ರೂ ಒಂದು ಪ್ಲೇನ್ ಗ್ರೇವಿ ಸಹ ಮಾಡ್ಕೋಬಹುದು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಂಗೆ ಸ್ವಲ್ಪ ಪೂಜೆ ಎಲ್ಲ ಮಾಡಿ ತಿಂಡಿ ಮಾಡೋದು ಲೇಟ್ ಆಗ್ತಾಯಿತ್ತು. ಅಷ್ಟರಲ್ಲಿ ಪ್ರದೀಪ್ ಬಂದು ನಂಗೆ ಆಫೀಸಿಗೆ ಲೇಟ್ ಆಗ್ತಾಯಿದೆ, ಟಿಫನ್ ಕೊಡು ಅಂತ ಹೇಳಿದ್ರ. ಹಾಗೆಯೇ ಅವ್ರಿಗೆ ಹಾಕ್ತಾ ಟಿಫನ್ನು ವೀಡಿಯೋ ಶೂಟ್ ಮಾಡ್ಕೊಬಿಡೋಣ ಅಂತ ಹೇಳಿ ಇಲ್ಲಿ ಬೌಲಿಗೆ ಹಾಕಿ ಸರ್ವ್ ಮಾಡಿ ಕೊಟ್ಟೆ. ಅವ್ರು ನಗಾಡ್ತಾಯಿದ್ರು, ಹೋಟೆಲಲ್ಲಿ ಕೊಡೋ ಥರ ಇಷ್ಟೇ ಇಷ್ಟು ಕೊಟ್ಟಿದೆಯಲ್ಲ ಅಂತ. ಬಟ್ ತಿಂದು ಸಕ್ಕತ್ತಾಗಿದೆ ಟೇಸ್ಟು. ಇದರೊಟ್ಟಿಗೆ ಸ್ವಲ್ಪ ಹುರ್ಗಡ್ಲೆ ಚಟ್ನಿ ಇದ್ದಿದ್ರೆ ಇನ್ನೂ ಸೂಪರಾಗಿರೋದು ಅಂತ ಅಂತ ಅವ್ರು ಹೇಳಿದ್ರು. ಬಟ್ ನನಗೆ ನಾನು ಟೇಸ್ಟ್ ಮಾಡಿದಾಗ ನನಗೆ ಮೊಸರು ಬಜ್ಜಿ, ಈರುಳ್ಳಿ ಜೊತೆಗೆ ಮೊಸರು ಬಜ್ಜಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ನಂಗೆ ಸ್ವಲ್ಪ ಬ್ಲ್ಯಾಂಡ್ ಅಂತ ಅನ್ನಿಸ್ತು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಯಾಕೆಂದರೆ ಸ್ವೀಟ್ ಕಾರ್ನ್ ಹಾಕಿರ್ತೀವಲ್ವ ಇದರಲ್ಲಿ, ತುಂಬಾ ಇಷ್ಟ ಆಗುತ್ತೆ. ಖಾರ ಮಸಾಲೆ ಎಲ್ಲ ಕಡಿಮೆ ಇರುತ್ತಲ್ಲ, ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತೆ ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.